ಕೋಲಾರದ ಶಾಸಕ ಕೊತ್ತೂರು ಮಂಜುನಾಥ್ ಇವತ್ತು ಅವಿವೇಕದ ರೇಖೆನೇ ದಾಡಿ ದಾಟಿಬಿಟ್ರು. ಭಯೋತ್ಪಾದಕರು ಭಾರತದೊಳಗೆ ಹೆಂಗ್ ಬಂದ್ರು? ಅವರಾಗಿಯೇ ಬಂದ್ರ, ಇವರಾಗ್ಲೇ ಕರೆಸ್ಕೊಂಡ್ರ? ಭಾರತೀಯ ಸೇನೆಯ ಮೇಲೆ ಪ್ರಶ್ನೆ ಇದು. ಆ ಮಾತನ್ನು ಫಸ್ಟ್ ರಾಹುಲ್ ಗಾಂಧಿಗೆ ಹೇಳಿ, ಪ್ರಿಯಾಂಕಾ ಗಾಂಧಿಗೆ ಹೇಳಿ ಆ ಮಾತನ್ನು. ಇಸ್ರೇಲ್ ನೋಡಿ ಕಲ್ಕೋಬೇಕು ಭಾರತ ಅಂತ ಅವ್ರನ್ನ ಒಪ್ಸಿ ನೋಡೋಣ. ತನ್ನ ಮೇಲೆ ನಡೆದ ಭಯೋತ್ಪಾದಕ ದಾಳಿಗೆ ಇಸ್ರೇಲು ಪ್ರತೀಕಾರ ತೀರಿಸಿಕೊಳ್ಳೋದಕ್ಕೆ ಹೋದಾಗ ಪ್ಯಾಲೆಸ್ಟೈನ್ ಪರ ರೆಸಲ್ಯೂಷನ್ ಪಾಸ್ ಮಾಡಿದ ಪಕ್ಷ ನಿಮ್ಮದು. ಫಸ್ಟ್ ನಿಮ್ಮ ಪಾರ್ಟಿ ಸ್ಟ್ಯಾಂಡ್ ಏನಿದೆ ಈ ವಿಷಯದಲ್ಲಿ ಅನ್ನೋದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಭಯೋತ್ಪಾದಕರನ್ನ ಸೈನಿಕರೇ ಒಳಗ್ ಬಿಟ್ಕೊಂಡ್ಬಿಟ್ರ? ಕೇಳೋ ಪ್ರಶ್ನೆ ಈ ಮನುಷ್ಯಂದು. ಕೋಲಾರದ ಶಾಸಕ ಕೊತ್ತೂರು ಮಂಜುನಾಥ್ ಇವತ್ತು ಅವಿವೇಕದ ರೇಖೆನೇ ದಾಡಿ ದಾಟಿಬಿಟ್ರು. ಹ್ಮ್ ಸೀಮೆ ಗಡಿ ದಾಟಿಬಿಟ್ರು ಅವಿವೇಕದ್ದು. ಏನ್ರಿ ಮಾತಿದು? ಭಯೋತ್ಪಾದಕರು ಭಾರತದೊಳಗೆ ಹೆಂಗ್ ಬಂದ್ರು? ಅವರಾಗಿಯೇ ಬಂದ್ರ, ಇವರಾಗ್ಲೇ ಕರೆಸ್ಕೊಂಡ್ರ? ಭಾರತೀಯ ಸೇನೆಯ ಮೇಲೆ ಪ್ರಶ್ನೆ ಇದು. ಅವರಾಗ್ಲೇ ಬಂದ್ರ, ಇವರಾಗ್ಲೇ ಕರೆಸ್ಕೊಂಡ್ರ? ನಾಲ್ಕು ವಿಮಾನ ಹಾರಿಸಿ ಬೂಟಾಟಿಕೆ ಮಾಡಿಬಿಟ್ರು. ನೂರು ಭಯೋತ್ಪಾದಕರು ಸತ್ತಿದ್ದಾರೆ, ನೂರು ಭಯೋತ್ಪಾದಕರು ಸತ್ತಿದ್ದಾರೆ. ಎಲ್ಲಿದೆ ಸಾಕ್ಷಿ? ಭಯೋತ್ಪಾದಕರ ಅಂತ್ಯ ಸಂಸ್ಕಾರದ ವಿಡಿಯೋಗಳು ಹಳೇವಿರಬಹುದು. ಇನ್ನೊಂದು ಮಾತು, ಇಸ್ರೇಲ್ ನೋಡಿ ಕಲ್ಕೋಬೇಕಂತೆ. ಕೊತ್ತೂರು ಮಂಜುನಾಥ್ ಹೇಳಿದ್ರಲ್ಲಿ ನನಗಿಷ್ಟ ಆಗಿರೋ ಪಾಯಿಂಟ್ ಅದು ಒಂದೇ. ಭಾರತ ಇಸ್ರೇಲ್ ನೋಡಿ ಕಲ್ಕೋಬೇಕು. ನೋಡಿ, ತಮ್ಮ ಮೇಲೆ ಭಯೋತ್ಪಾದಕ ದಾಳಿ ಆದಾಗ ಹೆಂಗೆ ಹೋಗಿ ಹೊಡೆದ್ರು, ಯಾರ ಮಾತು ಕೇಳಲಿಲ್ಲ, ಯಾರ ಒತ್ತಡಕ್ಕೂ ಮಣಿಲಿಲ್ಲ. ಶಭಾಷ್ ಕೊತ್ತೂರು ಮಂಜುನಾಥ್ ಅವರೇ, ಆ ಮಾತನ್ನು ಫಸ್ಟ್ ರಾಹುಲ್ ಗಾಂಧಿಗೆ ಹೇಳಿ, ಪ್ರಿಯಾಂಕಾ ಗಾಂಧಿಗೆ ಹೇಳಿ ಆ ಮಾತನ್ನು. ಇಸ್ರೇಲ್ ನೋಡಿ ಕಲ್ಕೋಬೇಕು ಭಾರತ ಅಂತ ಅವ್ರನ್ನ ಒಪ್ಸಿ ನೋಡೋಣ. ಕೇಳಿಸ್ಕೊಳ್ಳಿ ಒಂದ್ಸಲ. ನಿಮಗೆ ರಕ್ತ ಕುದಿಯದೆ ಹೋದ್ರೆ ನಿಮ್ಮಲ್ಲಿ ಏನೋ ಸಮಸ್ಯೆ ಇದೆ ಅಂತ ಅರ್ಥ. ಈ ಮಾತುಗಳನ್ನು ಕೇಳಿಸಿಕೊಂಡ ನಂತರ ಇಸ್ರೇಲ್ ಇಷ್ಟು ಸಣ್ಣ ಊರು, ಊರು ಅಲ್ಲ ದೇಶ ಅದು. ಕೊತ್ತೂರು ಮಂಜುನಾಥ್ ಅವರೇ, ಫಾರ್ your information, ಇಷ್ಟು ಸಣ್ಣ ದೇಶ, ತಮ್ಮ ದೇಶದ ಅರವತ್ತೆಪ್ಪತ್ತು ಜನ ಕರ್ಕೊಂಡು ಹೋಗ್ಬಿಟ್ರು ಅಂತ ಇಸ್ರೇಲ್ ಏನು ಮಾಡ್ತು? ನುಗ್ಗಿ ಬಡಿತು, ಬಡಿತಾ ಇದೆ ಇನ್ನು. ಯಾರು ಹೇಳಿದ್ರು ಕೇಳಲಿಲ್ಲ. ಕರೆಕ್ಟ್ ನಿಮ್ಮ ಇನ್ಫಾರ್ಮೇಶನ್, ನಿಮ್ಮ ಇನ್ಫಾರ್ಮೇಶನ್ ಕರೆಕ್ಟ್ ಕೊತ್ತೂರು ಮಂಜುನಾಥ್ ಅವರೇ. ಇಸ್ರೇಲ್ ಮಾಡಿದಂಗೆ ಭಾರತನೂ ಮಾಡಬೇಕು ಅನ್ಡೌಟೆಡ್ಲಿ. ಈ ಮಾತನ್ನು ರಾಹುಲ್ ಗಾಂಧಿಗೆ ಹೇಳಿ, ಪ್ರಿಯಾಂಕಾ ಗಾಂಧಿ ಅವರಿಗೆ ಹೇಳಿ ಈ ಮಾತನ್ನ. ತನ್ನ ಮೇಲೆ ನಡೆದ ಭಯೋತ್ಪಾದಕ ದಾಳಿಗೆ ಇಸ್ರೇಲು ಪ್ರತೀಕಾರ ತೀರಿಸಿಕೊಳ್ಳೋದಕ್ಕೆ ಹೋದಾಗ ಪ್ಯಾಲೆಸ್ಟೈನ್ ಪರ ರೆಸಲ್ಯೂಷನ್ ಪಾಸ್ ಮಾಡಿದ ಪಕ್ಷ ನಿಮ್ಮದು. ಪ್ಯಾಲೆಸ್ಟೈನ್ ಅನ್ನು ಬೆಂಬಲಿಸಿ ವ್ಯಾನಿಟಿ ಬ್ಯಾಗ್ ಹಾಕೊಂಡು ಪಾರ್ಲಿಮೆಂಟ್ಗೆ ಬಂದವರು ಪ್ರಿಯಾಂಕಾ ಗಾಂಧಿ. ನೀವು ಇಲ್ಲಿ ಕುತ್ಕೊಂಡು ಇಸ್ರೇಲ್ ನೋಡಿ ಕಲ್ಕಳೆ ಅಂತೀರಿ. ಕಲ್ಕಬೇಕು ಇಸ್ರೇಲ್ ನೋಡಿ. ಇಸ್ರೇಲ್ ಕೊಟ್ಟ ಪ್ರತಿಕ್ರಿಯೆಯನ್ನ ಭಯೋತ್ಪಾದಕರಿಗೆ ಭಾರತವು ಕೊಡಬೇಕು.
ಆದರೆ ಫಸ್ಟ್ ನಿಮ್ಮ ಪಾರ್ಟಿ ಸ್ಟ್ಯಾಂಡ್ ಏನಿದೆ ಈ ವಿಷಯದಲ್ಲಿ ಅನ್ನೋದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಇಲ್ಲೇ ಅಲ್ಸೂರ್ನಲ್ಲಿ ಇಸ್ರೇಲಿ ಕಾನ್ಸುಲೇಟ್ ಇದೆ. ನಾಳೆ ಒಂದು ಹಾಲು ಶಾ ಒಂದು ಒಂದು ಶಾಲು ಮಾಲೆ ತಗೊಂಡು ಒಂದು ಒಂದು ಹಣ್ಣು ತಗೊಂಡು ಹೋಗಿ ಅಲ್ಲಿನ ಕಾನ್ಸುಲೇಟ್ ಜನರಿಗೆ ಒಂದು ಸನ್ಮಾನ ಮಾಡಿ, ಬೆಸ್ಟ್ ನಿಮ್ಮ ದೇಶ ಮಾಡಿದ್ದು ಅಂತ ನೋಡೋಣ ನಿಮ್ಮ ಪಕ್ಷ ಏನು ಹೇಳುತ್ತೆ ಅಂತ. Let us see. ಅಮೆರಿಕದ ಒಬ್ಬ ನಾಗರಿಕನನ್ನು ಮುಟ್ಟಿ ನೋಡಿ, ಆ ದೇಶ ಇರುತ್ತಾ? ಇರೋದಿಲ್ಲ. ಭಯೋತ್ಪಾದನೆಯ ವಿರುದ್ಧ ಸ್ಟ್ಯಾಂಡ್ ಇರಬೇಕಾದದ್ದೇ ಹಂಗೆ. ನಿಮ್ಮ ಪಕ್ಷದ ನಾಯಕರನ್ನು ಕೇಳಿ ನೋಡಿ. ಬರೀ ಹತ್ತು ವರ್ಷದ ಲಿಸ್ಟ್ ಹೇಳ್ತೀನಿ ನಾನು ಪ್ರಮುಖ ಭಯೋತ್ಪಾದಕ ದಾಳಿಗಳನ್ನ. ಆ ದಾಳಿಗಳಾದಾಗ ನೀವು ಏನು ಕಡದು ಕಟ್ಟೆ ಹಾಕಿದ್ರಿ ಅಂತ ಕೇಳಿ ನೋಡಿ. ಸುಮ್ಮನೆ ನಾಲ್ಕು ವಿಮಾನ ಹಾರಿಸ್ಬಿಟ್ರಂತೆ, ನೂರು ಜನ ಸತ್ತಿದ್ದಕ್ಕೆ ಏನು ಪ್ರೂಫ್ ಇದೆ? ಹಳೆ ವಿಡಿಯೋ ಅದು ಸತ್ತಿದ್ದು. ಭಯೋತ್ಪಾದಕರು ಹೆಂಗ್ ಬಂದ್ರು? ಇವರೇ ಕರೆಸ್ಕೊಂಡ್ರ? ಟ್ವೆಂಟಿ ಸಿಕ್ಸ್ ಲೆವೆನ್ ಅಲ್ಲಿ ಹತ್ತು ಜನ ಬಂದ್ರಲ್ಲ, ಯಾರು ಕರೆಸ್ಕೊಂಡಿದ್ರು? ಯಾರು ಕರೆಸ್ಕೊಂಡಿದ್ರು? ಟ್ವೆಂಟಿ ಸಿಕ್ಸ್ ಲೆವೆನ್ ನೂರ ಎಪ್ಪತ್ತೊಂದು ಜನ. ದೊಡ್ಡ ದೊಡ್ಡ ದಾಳಿಗಳನ್ನು ಹೇಳ್ತೀನಿ. ಎರಡ್ ಸಾವಿರದ ಆರು ಜುಲೈ ಹನ್ನೊಂದನೇ ತಾರೀಕು ಮುಂಬೈ ಟ್ರೈನ್ ಬ್ಲಾಸ್ಟು, ಇನ್ನೂರ ಒಂಬತ್ತು ಜನ ಸತ್ರು. ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಜನರನ್ನ ಕೊಂದಿದ್ದರ ಪ್ರತೀಕಾರವಾಗಿ ಆಪರೇಷನ್ ಸಿಂಧೂರ ಆಗಿದೆ. ಮುಂಬೈ ಟೆರರ್ ಅಟ್ಯಾಕ್ ನಲ್ಲಿ ನೂರ ಎಪ್ಪತ್ತೊಂದು ಜನರನ್ನ, ಮುಂಬೈ ಸೀರಿಯಲ್ ಬಾಂಬ್ ಬ್ಲಾಸ್ಟ್ ನಲ್ಲಿ ಇನ್ನೂರ ಒಂಬತ್ತು ಜನರನ್ನ ಕಳ್ಕೊಂಡಿದ್ದಕ್ಕೆ ಏನ್ ಆಕ್ಷನ್ ಆಯ್ತು ಕೇಳಿ ಕೊತ್ತೂರು ಮಂಜುನಾಥ್ ಅವರೇ, ಕಾಲರ್ ಪಟ್ಟಿ ಹಿಡಿದು ಕೇಳ್ರಿ. ಯಾಕೆ ಹೇಡಿಗಳ ತರ ನಿರ್ವೀರ್ಯರ ತರ ಕೈ ಕಟ್ಕೊಂಡು ಕೂತಿದ್ವಿ ನಾವು ಅಂತ ನಿಮ್ಮ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಭಯೋತ್ಪಾದನೆಯ ವಿರುದ್ಧ ನಿಲುವು ತೆಗೆದುಕೊಳ್ಳುವುದರ ಬಗ್ಗೆ ಪಾಠ ಮಾಡೋದಕ್ಕೆ ಬರ್ತಿದ್ದೀರಾ ಇವತ್ತು? ಗಡಿಯಲ್ಲಿ ನಮ್ಮನ್ನ ಕಾಯ್ತಾ ಇರುವ ಸೇನೆಗೆ ನಾವು ಕೊಡಬಹುದಾದ ಅತ್ಯುತ್ತಮ ಕೊಡುಗೆ ಏನ್ ಗೊತ್ತಾ? ಆ ಸೈನಿಕರಿಗೆ ಫೀಲಿಂಗ್ ಕೊಡ್ಬೇಕ್ರಿ, ನಾವು ಸರಿಯಾದ ಜನರನ್ನು ರಕ್ಷಣೆ ಮಾಡ್ತಾ ಇದ್ದೀವಿ, ಓ ಇಷ್ಟು ಒಳ್ಳೆಯ ನಾಗರಿಕರನ್ನು ರಕ್ಷಣೆ ಮಾಡ್ತಾ ಇದ್ದೀವಿ ಅನ್ನುವ ಫೀಲಿಂಗ್ ಅನ್ನು ಸೈನಿಕನಿಗೆ ಕೊಡಬೇಕು. ಆತ ಗಣ್ಣು ಗಟ್ಟಿಯಾಗಿ ಗಣ್ಣು ಹಿಡ್ಕೊಂಡು ನಿಂತ್ಕೋತಾನೆ, ಇಷ್ಟು ಒಳ್ಳೆಯ ಜನರನ್ನು ನಾನು ಕಾಪಾಡಬೇಕಾಗಿದೆ ಅಂತ. ಕೊತ್ತೂರು ಮಂಜುನಾಥನ್ ಕಾಪಾಡಬೇಕು ಅಂತಂದ್ರೆ ಸೈನಿಕ ಮೊರಾಲ್ ಹಾಳಾಗ್ಬಿಡುತ್ರಿ. ಒಂದು ಸೈನಿಕನ ಮೊರಾಲ್ ಹೋಗ್ಬಿಡುತ್ತೆ, ಅಯ್ಯೋ ಇಂಥವ್ರನ್ನ ಕಾಪಾಡ್ತಾ ಇದೀವ ನಾವು ಅಂತ. ಭಯೋತ್ಪಾದಕರನ್ನ ಸೈನಿಕರೇ ಒಳಗೆ ಬಿಟ್ಕೊಂಡ್ಬಿಟ್ರ? ಕೇಳೋ ಪ್ರಶ್ನೆ ಈ ಮನುಷ್ಯಂದು. ಭಯೋತ್ಪಾದನೆ ಗೊತ್ತಾ ಇವ್ರಿಗೆ? ಹದಿನಾಲ್ಕು ಜನ ಲೋಕಲ್ ಕಾಶ್ಮೀರಿ ಹುಡುಗರಿದ್ದಾರೆ, ಅವ್ರು ಯಾಕೆ ಭಯೋತ್ಪಾದಕರಾದ್ರು ಅನ್ನೋದನ್ನ ತಿಳ್ಕೊಳ್ಳಿ ಒಂದ್ಸಲ. ಯಾಕೆ ಭಯೋತ್ಪಾದಕರಾದ್ರು? ಕಾಶ್ಮೀರ ಹೆಂಗಿತ್ತು, ಹೆಂಗಾಗಿದೆ, ಹಂಗೆ ಯಾಕಾಯ್ತು, ಅದಕ್ಕೆ ಕಾರಣ ಏನು, ಅದಕ್ಕೆ ಕೊಡುಗೆ ಕೊಟ್ಟ ಪುಣ್ಯಾತ್ಮ ನಾಯಕರು ಯಾರು, ಭಯೋತ್ಪಾದನೆ ಹಿಂದಿರುವ ಸಿದ್ಧಾಂತ ಯಾವುದು, ಆ ಸಿದ್ಧಾಂತವನ್ನ ಬೆಂಬಲಿಸಿದ ರಾಜಕೀಯ ಸಿದ್ಧಾಂತ ಯಾವುದು? Understand it. ಆ ಮೂಳೆ ಇಲ್ಲದ ನಾಲಿಗೆ ಅಂತ ಏನೇನಾರು ಮಾತಾಡ್ಬಿಡದ. ಇನ್ನೂರ ಒಂಬತ್ತು ಜನ ಎರಡ್ ಸಾವಿರದ ಆರು ಜುಲೈ ಹನ್ನೊಂದನೇ ತಾರೀಕು. ಬೂಟಾಟಿಕೆಗಾದ್ರೂ ನಾಲ್ಕು ಫ್ಲೈಟ್ ಹಾರಿಸ್ಬೇಕಾಗಿತ್ತು, ಬೂಟಾಟಿಕೆಗಾದ್ರೂ ಹಾರಿಸ್ಬೇಕಾಗಿತ್ತು. Twenty six November two thousand eight ನೂರ ಎಪ್ಪತ್ತೊಂದು ಜನ.
ಏನ್ ಮಾಡ್ತು ಭಾರತ? ಇಪ್ಪತ್ತಾರು ಜನರನ್ನ ಅವರ ಕುಟುಂಬದ ಎದುರಿಗೆ ಕೊಂದು ಹಾಕಿದ್ದಕ್ಕೆ ಕೊತ್ತೂರು ಮಂಜುನಾಥ್ ಅವರ ಕರುಳು ಕಿತ್ತು ಬರ್ತಾ ಇದೆ. ಫೇರ್ ಇನಫ್, ಆಗಬೇಕಾದದ್ದೇ, ಆಕ್ರೋಶ ಆಗಬೇಕಾದದ್ದೇ. ಈ ನೂರ ಎಪ್ಪತ್ತೊಂದು ಜನ ಈ ನೂರ ಎಪ್ಪತ್ತೊಂದು ಜನ ಸತ್ತಿದ್ದಕ್ಕೆ what was the stand against terrorism in India? ಏನಿತ್ತು ಭಾರತದ ನಿಲುವು ಭಯೋತ್ಪಾದನೆಯ ವಿರುದ್ಧ? Delhi serial bomb blast twenty nine October two thousand five, ಎಪ್ಪತ್ತು ಜನ, ಎಪ್ಪತ್ತು ಜನ. Haryana Samjhauta Express two thousand seven, ಎಪ್ಪತ್ತು ಜನ. ಲುಂಬಿನಿ ಪಾರ್ಕ್ ಹೈದರಾಬಾದ್ ನಲವತ್ತೆರಡು ಜನ. ಜೈಪುರ್ ಸೀರಿಯಲ್ ಬಾಂಬ್ ಬ್ಲಾಸ್ಟ್ ಎರಡ್ ಸಾವಿರದ ಎಂಟು ಮೇ ಹದಿಮೂರು, ಎಪ್ಪತ್ತೊಂದು ಜನ. ಅಹಮದಾಬಾದ್ ಸೀರಿಯಲ್ ಬಾಂಬ್ ಬ್ಲಾಸ್ಟ್ ಎರಡ್ ಸಾವಿರದ ಎಂಟು ಜುಲೈ ಇಪ್ಪತ್ತಾರು, ಐವತ್ತಾರು ಜನ. ಡೆಲ್ಲಿ ಸೀರಿಯಲ್ ಬಾಂಬ್ ಬ್ಲಾಸ್ಟ್ ಎರಡ್ ಸಾವಿರದ ಎಂಟು ಸೆಪ್ಟೆಂಬರ್ ಹದಿಮೂರು, ಮೂವತ್ಮೂರು ಜನ. ಎರಡ್ ಸಾವಿರದ ಎಂಟು ಅಸ್ಸಾಂ ಬಾಂಬಿಂಗ್ ಅಕ್ಟೋಬರ್ ಮೂವತ್ತನೇ ತಾರೀಕು ಎಂಬತ್ತೊಂದು ಜನ. ಏನಾಗಿತ್ತು ನಿಲುವು? ಏನ್ ಕಾರ್ಯಾಚರಣೆ ಆಯಿತು? ಕಡಿನಿಂದ ಅಲ್ಲ ಆಗಿದ್ದು ಈ ದೇಶದಲ್ಲಿ. ರೋಗ ಇದೆ ರೀ ಈ ದೇಶಕ್ಕೊಂದು. ರಾಜಕಾರಣ ಅನ್ನುವುದೇ ಒಂದು ರೋಗ. ಪ್ರಜಾಪ್ರಭುತ್ವ ಎಂಥೆಂಥ ಪುಣ್ಯಾತ್ಮರನ್ನು ಹುಟ್ಟಾಕಿಬಿಡುತ್ತೆ ಜಾತಿಯ ಕಾರಣಕ್ಕೆ, ದುಡ್ಡಿನ ಕಾರಣಕ್ಕೆ ಅನ್ನೋದಕ್ಕೆ ಉದಾಹರಣೆ ಈ ಉದಾಹರಣೆ. ನಾನು ಅವರು ಅವ್ರನ್ನ ಬೈಬಾರ್ದು. ನನ್ನ ಹಣೆ ಬರ ನಮ್ಮದು, ನಾವು ಆರಿಸಿದೀವಿ, ನಮ್ಮ ಹಣೆ ಬರ.